ಮಹತ್ವವನ್ನ ಕುರಿತು ಮಾತನಾಡಿದಂತವರು ಶಾಲೆಗೆ ಕಾರ್ಯಕ್ರಮಕ್ಕೆ ಹೋಗ್ತಿರೋದು ಅತ್ಯಂತ ಬಹಳ ಸಂತೋಷ ಅಂತ ಹೇಳಿ ನನಗೂ ಕೂಡ ಅನ್ನಿಸ್ತು. ಅಂತಹ ಈ ಸುಸಮಯದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಪ್ರೀತಿಯಿಂದ ಈ ಕಾರ್ಯಕ್ರಮದ ಪರವಾಗಿ ಪ್ರೀತಿಯ ಮಕ್ಕಳಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಇವತ್ತಿನ ಶಾಲಾ ವಾತಾವರಣಗಳನ್ನ ನೋಡ್ತಾ ನಾವು ಎರಡು ರೀತಿಯವಾಗಿ ಮತ್ತೆ ಒಂದು ಭೌತಿಕವಾಗಿ ನಾವು ಪ್ರೈಮರಿ ಶಾಲೆಯಲ್ಲಿ ಓದುವಂತಹ ಸಮಯದಲ್ಲಿ ನಿಜಕ್ಕೂ ನಮಗೆ ಪಾಠ ಮಾಡ್ತಕ್ಕಂಥ ಶಿಕ್ಷಕರಿಗೂ ಕೂಡ ಶಾಲೆಯಲ್ಲಿ ಕುಡಿಲಿಕ್ಕೆ ನೀರಿರ್ತಿರ್ಲಿಲ್ಲ. ಅಂತಹ ಒಂದು ಆ ಪರಿಸ್ಥಿತಿಯನ್ನ ಎದುರಿಸ್ತಾ ಸೌಕರ್ಯವಾಗಿ ಒಂದು ಕುಟುಂಬದ ಪ್ರೀತಿಯನ್ನ ತೋರಿಸುವ ರೀತಿಯಲ್ಲಿ ಎಲ್ಲ ಸೌಕರ್ಯದೊಂದಿಗೆ ಸರ್ಕಾರಿ ಶಾಲೆಗಳು ಕೂಡ ಬಹಳ ಬದಲಾವಣೆಯನ್ನ ಕಂಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷ ಅಂತ ನಾನು ಒಂದು ಕಡೆ ನಾವು ವಿಮರ್ಶೆ ಅನ್ನೋ ರೀತಿಯಲ್ಲಿ ಹೋದಾಗ ಕಲಿಕೆ ಮಟ್ಟನು ಕೂಡ ಅದಕ್ಕೆ ವಿರುದ್ಧವಾಗಿ ಕುಂಠಿತ ಆಗ್ತಾ ಇದೆ ಅಂತಂದು ಕೂಡ ನಾವು ಕೇಳ್ತಾ ಇದ್ದೇವೆ. ಹಾಗಾದ್ರೆ ಎಲ್ಲಿ ಲೋಪ ಆಗ್ತಾ ಇದೆ, ಎಲ್ಲಿ ಇದು ಒಂದಿಷ್ಟು ಇಷ್ಟೆಲ್ಲ ಸೌಕರ್ಯ ಕೊಟ್ಟಿದ್ರು ಕೂಡ ಆದ್ರೆ ಈ ಶಿಕ್ಷಣದ ಗುಣಮಟ್ಟವನ್ನ ಕಾಪಾಡಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತಂದು ಹೇಳಿ ನಮಗೆ ನಾವೇ ಪ್ರಶ್ನೆ ಹಾಕೊಂಡಾಗ ಒಂದಷ್ಟು ಬಹಳಷ್ಟು ಗ್ರಾಮೀಣ ಭಾಗದಿಂದ ಬರ್ತಕ್ಕಂತ.